ಹಲೋ ಫ್ರೆಂಡ್ಸ್, ಸೋಮವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ. ಮೊದಲಿಗೆ ಮೀನಾ ಅವನಿಗೆ ಸರಿಯಾಗಿ ಬೈತೀನಿ ಇರಿ ಅಂತ ಹೇಳಿ ಹೋಗ್ತಾ ಇರ್ತಾಳೆ. ಬೇಡ ಬಿಡಮ್ಮ, ಸುಮ್ಮನೆ ಯಾಕೆ ಇವಾಗೆಲ್ಲ ಜಗಳ ಮಾಡ್ಕೊಂಡು ಕೂತ್ಕೊಳ್ಳೋದು, ಆಮೇಲೆ ಏನೋ ಹೋಗಿ ಏನೋ ಆಗ್ಬಿಡುತ್ತೆ, ಸುಮ್ಮನೆ ಕೂತ್ಕೊಂಡು ನೀನು ನಿನಗೇನೂ ಆಗಿಲ್ಲ ಅಂತ ಹೇಳಿ ಕೂರಿಸ್ತಾನೆ. ಅಲ್ಲ ರೀ ಅದು ಅಂತ ಹೇಳಿದಾಗ, ಅಲ್ಲನೂ ಇಲ್ಲ ಬೆಲ್ಲನೂ ಇಲ್ಲ, ಸುಮ್ಮನೆ ಕೂತ್ಕೊ ಅಂತ ಹೇಳಿ ಕೂರಿಸ್ತಾನೆ. ಅಷ್ಟರಲ್ಲಿ ಕಸ್ತೂರಿ ಬಂದು, ಏನು ನೀನು ಮೀನಾ ಸುಮ್ಮನೆ ಇಲ್ಲೇ ಆರಾಮಾಗಿ ಕೂತ್ಕೊಂಡ್ಬಿಟ್ಟಿದ್ಯಾ, ಶಾಸ್ತ್ರ ಗೀಸ್ತ್ರ ಏನು ಮಾಡೋದು ಬೇಡವಾ, ಇದೇನು ಬೇರೆಯವ್ರ ಮನೆ ಫಂಕ್ಷನಾ, ನಿಮ್ಮ ಮನೆ ಫಂಕ್ಷನ್ ತಾನೇ, ಎದ್ದು ಬಾ ಇಲ್ಲಿ ಸೂರ್ಯನ ಪಕ್ಕನೇ ಕೂತ್ಕೊಂಡ್ರೆ ಆಯಿತಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. ರೀ ನಾನು ಹೋಗಿ ಬರ್ತೀನಿ, ನೀವು ಇಲ್ಲೇ ಕೂತ್ಕೊಂಡಿರಿ. ಅದು ಮೀನಾ ಬೇಡಮ್ಮ ನೀನು ಇಲ್ಲೇ ಇರು ಅಂತ ಹೇಳಿದಾಗ, ಅಯ್ಯೋ ರೀ ಏನೂ ಆಗಲ್ಲ, ನೀವು ಸುಮ್ಮನೆ ಕೂತ್ಕೊಳ್ಳಿ ಅಂತ ಹೇಳಿ ಮೀನಾ ಅಲ್ಲಿಂದ ಹೋಗ್ತಾಳೆ. ಆಗ ಸೂರ್ಯಂಗೆ ಟೆನ್ಷನ್ ಆಗಿಬಿಡುತ್ತೆ. ಅಯ್ಯೋ ಇದೇನಪ್ಪ ಇದು, ನಮ್ಮ ಮೀನಮ್ಮನೂ ಹೋಗ್ಬಿಟ್ರು, ಇವಾಗ ಏನಾದರೂ ಆಗಿ ಯಾರಾದರೂ ಬಂದು ಮಾತಾಡಿಸಿ ಜಗಳ ಗಿಗ್ಳ ಆಗೋಗ್ಬಿಟ್ರೆ ಬೇಡ ಬೇಡ, ಇದು ಯಾವುದೋ ಸರಿ ಇರೋದಿಲ್ಲ, ಇಷ್ಟೊತ್ತವರೆಗೂ ಮೌನ ವ್ರತದಲ್ಲಿದ್ದೀನಿ, ಇನ್ನು ಮುಂದೆನೂ ಹೀಗೆ ಸೇಫಾಗಿಡಬೇಕು ಅಂತ ಹೇಳಿ ಅಪ್ಪ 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 ಬಾಯ್ಲಿ ಅಂತ ಹೇಳಿ ಕರಿತಾನೆ. ಏನೋ ನಿಂದು, ಸ್ವಲ್ಪ ಸುಮ್ಮನೆ ಕುತ್ಕೊಂಡ್ರೆ ಸುಮ್ಮನೆ ಕುತ್ಕೊಳ್ಳೋದಕ್ಕಾಗೋದಿಲ್ವ ಅಪ್ಪ, ಮೀನಾ ಇಲ್ಲಿಂದ ಹೋಗ್ಬಿಟ್ಲು, ಆಮೇಲೆ ಯಾರಾದರೂ ಬಂದು ಏನಾದರೂ ಮಾತಾಡಿಸಿ ನಾನು ರೇಗ್ಬಿಟ್ಟು ಜಗಳ ಮಾಡಿಬಿಟ್ರೆ ಬೇಡ, ನೀನು ನನ್ನ ಪಕ್ಕದಲ್ಲೇ ಕುತ್ಕೊಳ್ಳಪ್ಪ ಅಂತ ಹೇಳಿದಾಗ, ಏಯ್ ಏನೋ ನೀನು ಒಂದಿನ ಸುಮ್ಮನೆ ಕುತ್ಕೋ ಅಂತ ಹೇಳಿರೋದು, ಬರೀ ಒಂದೇ ಒಂದು ದಿನ ಕುತ್ಕೊಳ್ಳೋದಕ್ಕಾಗ್ತೆ, ನಮ್ಮ ತಲೆ ತಿಂತಾ ಇದೆಯಲ್ಲೋ ಏನೋ ನೀನು ಅಂತ ಹೇಳಿದಾಗ, ಅಪ್ಪ ಪ್ಲೀಸಪ್ಪ ಹಂಗೆಲ್ಲ ಹೇಳ್ಬೇಡ, ಬಾರಪ್ಪ ನನ್ನ ಪಕ್ಕನೇ ಕುತ್ಕೋ ಅಂತ ಹೇಳಿ ಕೂರಿಸ್ಕೊತಾನೆ. ಆಗ ಥೂ ನೀನು ಏನೋ ನೀನು ಅಂತ ಹೇಳಿ ಆರಾಮಾಗಿ ಸುಮ್ಮನೆ ಕೂತ್ಕೊಂಡಿರ್ತಾನೆ. ಆಗ ಯಾಕೋ ಯಾಕೋ ಹಿಂಗೆಲ್ಲ ಆಡ್ತಾ ಇದೆಯಾ, ಸುಮ್ಮನೆ ಕುತ್ಕೊಳ್ಳೋಕ್ಕಾಗಲ್ವ ನಿನಗೆ, ನನ್ನ ಕಷ್ಟ ನನಗೆ, ಮಾತಾಡು ಅಂದಿದ್ರೆ ಏನಾದರೂ ಅಂದ್ಬಿಡ್ತಿದ್ದೆ, ಮಾತು ಆಡೋಂಗಿಲ್ಲ ಏನೂ ಇಲ್ಲ, ಇವಾಗ ಇವ್ರು ಅಂದಿದ್ದೆಲ್ಲನೂ ಸಹಿಸ್ಕೊಂಡು ಕುತ್ಕೋಬೇಕು ನಾನು ಅಂತ ಹೇಳಿ ಸೂರ್ಯ ಹಾಗೆ ಬೈಕೋತಾ ಇರ್ತಾನೆ. ಈ ಕಡೆ ಮನೋಜ್ ಮತ್ತು ಪೂಜಾ ಇಬ್ಬರು ಕೂಡ ಕೂತಿರ್ತಾರೆ. ಏಯ್ ಏನೇ ಇದು, ನಿಮ್ಮ ಅತ್ತೆ ನೋಡಿದ್ರೆ ಹಾಗೆಲ್ಲ ಮಾತಾಡ್ತಾರೆ, ಇವಾಗ ನಿಮ್ಮ ಅಪ್ಪ ಬಂದಿಲ್ಲ ಅಂದರೆ ಅದೆಲ್ಲ ಮುಗ್ದೋಗ್ಲಿ, ನೀನೀಗ ಸೂರ್ಯಂಗೆ ಅಂತ ಹೇಳಿ ಕರೆಸಿದ್ಯಲ್ಲ ಅವ್ನು ಬಂದ? ಹೌದು ಕಣೆ ಬಂದಿದ್ದಾನೆ, ಎಲ್ಲಿ ಕೆಲಸ ಶುರು ಮಾಡಿದ್ನಾ? ಅಯ್ಯೋ ಏನೇ ನೀನು ಹಾಗೆಲ್ಲ ಮಾತಾಡ್ತಾ ಇದೆಯಾ, ಸೂರ್ಯ ಹೋದ ತಕ್ಷಣವೇ ಸಿಕ್ಬಿಡ್ತಾನಾ, ಇರು ಅವನು ಯಾರೂ ಇಲ್ಲದೆ ಇದ್ದಾಗ ತಾನೇ ಹೋಗಬೇಕು ಅಂತ ಹೇಳಿ ಹೇಳಿರ್ತಾನೆ. ಅದಾದಮೇಲೆ ಈಗ ಏನು ಮಾಡೋದು, ಇವಾಗ ಏನಾದರೂ ಅತ್ತೆ ಬಂದು ಕೇಳಿಬಿಟ್ರೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಕಸ್ತೂರಿ, ಏನೇ ನೀನು ಮಲೇಷ್ಯಾ ಬೀಗರು ಬರ್ತಾರೆ ಬರ್ತಾರೆ ಅಂತ ಅಂದೆ, ಬಂದೇ ಇಲ್ಲ, ನನಗೂ ಅದೇ ಟೆನ್ಷನ್ ಆಗ್ಬಿಟ್ಟಿದೆ ಕಣೆ, ಆ ಗುಂಗ್ರಿ ಕತೆ ಏನು ಅನ್ನೋದೇ ಗೊತ್ತಾಗ್ತಾ ಇಲ್ಲ, ಬರ್ತಾರೆ ಬರ್ತಾರೆ ಅಂತ ಹೇಳ್ತಾನೆ ಇದ್ದಾಳೆ, ಆದರೆ ಆ ಪುಣ್ಯಾತ್ಮ ಇನ್ನೂ ಬಂದೂ ಇಲ್ಲ, ನಾನು ಅವನ ಮುಖ ಒಂದ್ಸಲನೂ ನೋಡೂ ಇಲ್ಲ, ಏನೇ ಇದೆಲ್ಲ ನೋಡು, ಮೊದಲು ಈಗ ಶಾಸ್ತ್ರ ಆಗಬೇಕು ಅಂದರೆ ಆಗಬೇಕು, ಅದಕ್ಕೆ ಏನು ಮಾಡಬೇಕು ಮಾಡು, ನೋಡು ಅವರಪ್ಪ ಬರದೆ ಶಾಸ್ತ್ರ ಮಾಡೋದಕ್ಕಾಗೋದಿಲ್ಲ, ಮೊದಲು ಶ್ರುತಿಶಾಸ್ತ್ರನೇ ಮಾಡೋಣ ಅಂತ ಹೇಳಿ ಅವ್ರ ಅಮ್ಮಂಗೆ ಹೇಳ್ಬಿಡೋಣ, ಆಮೇಲೆ ಬೇಕಿದ್ರೆ ನಮ್ಮ ರೋಹಿಣಿ ಶಾಸ್ತ್ರ ಮಾಡಿದ್ರಾಗುತ್ತೆ. ಅದು ಹೇಗೆ ಹೇಳ್ತೀಯಾ, ಇಷ್ಟೊತ್ತವರೆಗೂ ಶ್ರುತಿಶಾಸ್ತ್ರ ಬೇಡ ರೋಹಿಣಿ ಶಾಸ್ತ್ರನೇ ಮಾಡೋಣ, ಯಾಕಂದರೆ ಅವಳು ಈ ಮನೆ ದೊಡ್ಡ ಸೊಸೆ ಅಂತ ಹೇಳಿ ಹೇಳ್ಕೊಂಡು ಬಂದೆ, ಈಗ ಹೋಗಿ ಹಂಗೆ ಹೇಳಿದ್ರೆ ಕೇಳ್ತಾರ, ಅಯ್ಯೋ ಏನೋ ಹೇಳಿದರೆ ಆಗುತ್ತೆ ಬಾರೆ ನೀನು ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. ಈ ಕಡೆ ಕಸ್ತೂರಿ ಮತ್ತು ಶಾಂತಿ ಇಬ್ಬರು ಕೂಡ ಶ್ರುತಿ ಅವರ ಅಮ್ಮನ ಹತ್ರ ಬರ್ತಾರೆ. ಅದು ಶೀಲವರೇ, ಏನಾಯಿತು ಶಾಂತಿ ಅವರೇ, ಯಾಕೆ ಅಂತ ಹೇಳಿದಾಗ, ಅದು ಹಾಗಲ್ಲ, ನೀವು ನಮ್ಮ ಮಾತಿಗೆ ಬೆಲೆ ಕೊಟ್ಟು ಪಾಪ ನಮ್ಮ ರೋಹಿಣಿ ತಾಳಿಶಾಸ್ತ್ರನೂ ಇಲ್ಲೇ ಮಾಡೋದಕ್ಕೆ ಒಪ್ಕೊಂಡಿದ್ದೀರಾ, ಹಾಗಾದ್ಮೇಲೂ ಕೂಡ ನಾನು ನಮ್ಮನೆ ಹಿರಿ ಸೊಸೆ ಶಾಸ್ತ್ರನೇ ಮೊದಲಾಗಬೇಕು ಅಂತ ಅಂದ್ಕೊಂಡಿದ್ದು ಯಾಕೋ ತಪ್ಪು ಅನ್ನಿಸ್ತಾ ಇದೆ, ಶ್ರುತಿ ಶಾಸ್ತ್ರನೇ ಮೊದಲಾಗ್ಬಿಡ್ಲಿ ಬಿಡಿ ಅಂತ. ಇಲ್ಲ ಇಲ್ಲ, ನೀವೇ ಹೇಳಿದ್ದೀರಲ್ವಾ ನಿಮ್ಮ ಮನೆ ಹಿರಿ ಸೊಸೆ ಶಾಸ್ತ್ರನೇ ಆಗಬೇಕು ಅಂತ ಹೇಳಿ, ಆಗಲಿ ಬಿಡಿ, ಅದಕ್ಕೇನಂತೆ. ಅಯ್ಯೋ ಹಾಗೆಲ್ಲ ಏನೂ ಇಲ್ಲ, ನೀವು ನೋಡಿದ್ರೆ ಇಷ್ಟೊಂದೆಲ್ಲ ಸಪೋರ್ಟ್ ಮಾಡಿದ್ದೀರಾ, ನಾನು ನಿಮ್ಮ ಗೌರವಕ್ಕೆ ಧಕ್ಕೆ ಆಗದೆ ಇರೋ ಥರ ನೋಡ್ಕೋಬೇಕಲ್ವಾ, ಈಗ ನಾವು ನೀವು ಇಬ್ಬರು ಎರಡು ಒಂದೇ ಅಲ್ವಾ ಅಂತ ಹೇಳಿದಾಗ ಅದು ಹಾಗಲ್ಲ, ಅಯ್ಯೋ ಹಾಗಲ್ಲ ಹೀಗೆಲ್ಲ ಏನು ಬೇಡ, ಮುಹೂರ್ತ ಮೀರೋದಕ್ಕೂ ಮುಂಚೆ ಶ್ರುತಿದು ತಾಳಿ ಶಾಸ್ತ್ರ ಮಾಡಿ ಮುಗಿಸ್ಬಿಡೋಣ, ಆಮೇಲೆ ಬೇಕಿದ್ರೆ ನಮ್ಮ ರೋಹಿಣಿ ಶಾಸ್ತ್ರ ಮಾಡ್ಕೊಳ್ಳೋಣ, ನೀವಲ್ವಾ ಇದೆಷ್ಟೆಲ್ಲ ಅರೇಂಜ್ ಮಾಡಿರೋದು, ಓ ಹಾಗಲ್ವಾ, ಸರಿ ಆಯಿತು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಈ ಕಡೆ ಮೀನಾ ಬಂದು ಸೂರ್ಯನ ಪಕ್ಕ ಕೂತ್ಕೋತಾಳೆ. ಎಲ್ಲಮ್ಮ ಹೋಗಿದ್ದೆ ನೀನು ಅಂತ ಹೇಳಿದಾಗ ಅದು ಅಪ್ಪ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಏಯ್ ಸುಮ್ಮನೆ ಕೂತ್ಕೊಳ್ಳೋ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಶಾಂತಿ ಬಂದು, ರೀ ಏನ್ರಿ ನೀವು ಯಾರ್ದೋ ಮನೆ ಮದುವೆಗೆ ತಾಳಿ ಶಾಸ್ತ್ರಕ್ಕೆ ಬಂದು ಚೇರ್ ಮೇಲೆ ಕೂತ್ಕೊಂಡು ನೋಡೋ ಥರ ಬಂದು ನೋಡ್ಕೊಂಡು ಕೂತಿದ್ದೀರಾ, ನೀವು ಹೋಗಿ ಶಾಸ್ತ್ರ ಎಲ್ಲ ಮಾಡಬೇಕು ಅಂತ ಗೊತ್ತಾಗಲ್ವಾ? ಅಯ್ಯೋ ಇದೇನೇ ಹೀಗೆ ಹೇಳ್ತಾ ಇದೆಯಾ, ನಾನೇನು ಮಾಡಬೇಕು? ಅಲ್ಲ ರೀ, ಮೊದಲೋಗಿ ಊಟ ಮಾಡಿ, ಅದಾದಮೇಲೆ ಬಂದು ಎಲ್ಲರನ್ನೂ ನಿಂತ್ಕೊಂಡು ಮಾತಾಡಿಸಿ. ಅಲ್ಲಿ ನೋಡಿ, ಅಲ್ಲಿ ನಮ್ಮ ಬೀಗ್ರನ್ನ ಹೇಗೆ ಎಲ್ಲರ ಜೊತೆನೂ ಮಾತಾಡ್ತಾ ಇದ್ದಾರೆ. ಏಯ್ ಅವ್ನು ಮಾತಾಡ್ತಾ ಇದ್ದಾನೆ, ಅದಕ್ಕೆ ಮಾತಾಡ್ತಾ ಇದ್ದಂಥ ಜೊತೆ ಹೋಗಿ ನಾನು ಮಾತಾಡೋದಕ್ಕಾಗುತ್ತಾ? ಅವ್ನು ಹೇಗೆ ಅಂತ ನಿನ್ಗೆ ಗೊತ್ತಿಲ್ವಾ? ಅದೆಲ್ಲ ಮದುವೆಗಿನ್ನ ಮುಂಚೆ, ಈಗ ಅವರು ನಮ್ಮ ಬೀಗರು ರೀ, ನಾವೇ ಅಡ್ಜಸ್ಟ್ ಮಾಡ್ಕೋಬೇಕು, ಹೋಗಿ ಮಾತಾಡಿ ಅಂತ ಹೇಳ್ತಾಳೆ. ಅಲ್ಲ ಕಣೆ, ಅಯ್ಯೋ ಅಲ್ಲನೂ ಇಲ್ಲ ಏನೂ ಇಲ್ಲ, ಹೋಗ್ರಿ ನೀವು ಸುಮ್ಮನೆ ಅಂತ ಹೇಳಿ ಕಳಿಸ್ಬಿಡ್ತಾಳೆ. ಆಗ ಕೇಶವ ನಡಿಯೋ ಹೋಗೋಣ, ಅದೇನಾಗುತ್ತೆ ನೋಡೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಅದಾದಮೇಲೆ ರಂಗನಾಥ್ ಮತ್ತು ಕೇಶವ್ ಅವರಿಬ್ಬರು ಕೂಡ ಬಂದು ನಿಂತ್ಕೋತಾರೆ. ಆಗ ಇವರು ಫ್ರೆಂಡ್ಸ್ ಎಲ್ಲ, ಇದೇನಿದು ಇವರು ಡ್ರೈವರ್ ಅಲ್ವಾ ಅಂತ ಹೇಳಿದಾಗ ಹೌದೌದು ಅಂತ ಹೇಳ್ತಾನೆ. ಅಲ್ಲ ಇವರು ನಮ್ಮ ಯೂನಿಯನ್ ಅಲ್ಲ, ಆದ್ರೂ ಇವ್ರ ಕೆಲಸದ ಬಗ್ಗೆ ತುಂಬ ಕೇಳಿದ್ದೀನಿ, ತುಂಬ ಹೊಗಳ್ತಾ ಇದ್ರು, ಡ್ರೈವರ್ ಅಂದರೆ ಹೀಗಿರಬೇಕು ಅಂತ ಹೇಳ್ತಾಯಿದ್ರು. ಅದು ಸರಿ, ಇವ್ರ ಮಗಂಗೆ ಅಲ್ವಾ ನಿಮ್ಮ ಮಗಳನ್ನ ಕೊಟ್ಟಿರೋದು ಅಂತ ಹೇಳಿದಾಗ ಹೌದು, ತಿಪ್ಪಲ್ಲಿರೋರಿಗೆ ಉಪ್ಪರಿಗೆ ಮೇಲೆ ತಂದು ಕೂರಿಸಿರೋ ಥರ ಆಗಿದೆ ನಮ್ಮ ಪರಿಸ್ಥಿತಿ ಅಂತ ಹೇಳಿ ಹೇಳ್ತಾನೆ. ಆದ್ರೂ ಒಳ್ಳೆ ಮನುಷ್ಯನ ಮನೆಗೇ ಮಗಳನ್ನ ಕೊಟ್ಟಿದ್ಯಾ ಬಿಡು ಅಂತ ಹೇಳಿದಾಗ ಅದೆಲ್ಲ ಮಾತಾಡಿಕೊಂಡು ಟೈಮ್ ವೇಸ್ಟ್ ಮಾಡೋದಿಲ್ಲ, ನಡೀರಿ ನೀವು ಅಂತ ಹೇಳಿ ಕರ್ಕೊಂಡು ಹೋಗ್ಬಿಡ್ತಾನೆ. ಅಲ್ಲ ಕಣೋ ನೋಡು ಹೇಗೆ ಮಾತಾಡ್ತಾನೆ, ನಾವು ಬಂದು ನಿಂತ್ಕೊಂಡ್ರು ತಿರುಗಿಸಿ ಮಾತಾಡಲಿಲ್ಲ, ಈಗ ನೋಡಿದ್ರೆ ಹೀಗೆಲ್ಲ ಮಾತಾಡ್ತಾ ಇದ್ದಾನೆ. ಅವ್ನು ಬೇಕು ಅಂತಲೇ ಮಾತಾಡಿರೋದು ಕಣೋ, ಅವ್ನು ದುಡ್ಡಿನ ಜಂಬ ಕಣೋ, ದೌಲತ್ತು ದುರಹಂಕಾರ ಇದೆ, ಅದಿನ್ನೂ ಹೋಗಿಲ್ಲ, ಅದಕ್ಕೆ ಅವನು ಹಾಗೆಲ್ಲ ಮಾತಾಡ್ತಾನೆ. ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಆಮೇಲೆ ಸೂರ್ಯ ನೋಡಿದ್ರೆ ಇದೆಲ್ಲ ಕಷ್ಟ ಆಗುತ್ತೆ, ನಡಿ ನಡಿ ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ಈ ಕಡೆ ಮನೋಜ್ ಬಂದಿರ್ತಾನೆ. ರೋಹಿಣಿ ಎಲ್ಲಿ, ನಿಮ್ಮಪ್ಪ ಇನ್ನೂ ಬಂದಿಲ್ಲ ಅಂತ ಹೇಳಿದಾಗ ಎಲ್ಲಿ ಬಂದಿಲ್ಲ ಅಂತ ನನ್ನ ಕೇಳಿದ್ರೆ ನನಗೇನು ಗೊತ್ತು ಮನೋಜ್, ಅವ್ರು ಬರೋ ಟೈಮಿಗೆ ಬರ್ತಾರೆ ಬಿಡಿ. ಏನೋ ಬರೋ ಟೈಮಿಗೆ ಬರ್ತಾರಾ, ಏನು ನೀನು ಹೇಳ್ತಾ ಇರೋದು ಅಂತ ಹೇಳಿದಾಗ ಅದು ಅದು ಅಂತ ಹೇಳಿ ತಡವರಿಸ್ತಾ ಇರ್ತಾಳೆ. ಈ ಕಡೆ ರೋಹಿಣಿ ಕಡೆ ಓನು ಸೂರ್ಯ ಅಂದರೆ ಯಾರು ಅಂತ ಹೇಳಿ ಹುಡುಕ್ತಾ ಇರ್ತಾನೆ. ಅಷ್ಟರಲ್ಲಿ ಕಸ್ತೂರಿ ಬಂದು, ಮೀನಾ ನೀನೇನು ಮೈಲಿ ಬಂದು ಕೂತಿದ್ಯಾ, ಬಾ ಕೆಲಸ ಇದೆ ಅಲ್ಲಿ ಅಂತ ಹೇಳಿ ಕಸ್ತೂರಿ ಕರ್ಕೊಂಡು ಹೋಗ್ತಾಳೆ. ಆಗ ಓ ಇವನೇ ಅಲ್ವಾ ಅಂತ ಹೇಳಿ ಬಂದು ರೀ ಅಂತ ಹೇಳಿದಾಗ ಹಾಂ ಅಂತ ಹೇಳಿ ಕೈ ಮುಗಿತಾನೆ. ಆಗ ನಾನು ರೀ ಗೊತ್ತಾಗ್ಲಿಲ್ವ ನಿಮಗೆ? ಹ್ಞೂ ಅಂತ ಹೇಳ್ತಾನೆ. ಆಗ ಅಯ್ಯೋ ಇದ್ಯಾಕ್ರಿ ಮಾತಾಡ್ತಾ ಇಲ್ಲ, ನಾನು ರೀ ಅವತ್ತು ನೀವು ನನಗೆ ಎಣ್ಣೆ ಕೊಡಿಸಿದ್ರಲ್ಲ, ದುಡ್ಡು ಇಸ್ಕೊಳ್ದೆ ಹೋದ್ರಲ್ಲ. ಹಾಂ ನಾನಾ, ನಾನು ಯಾವತ್ತಪ್ಪ ಇವನಿಗೆ ಎಣ್ಣೆ ಕೊಡಿಸಿದ್ದೆ ಅಂತ ಹೇಳಿದಾಗ ನಾನಾ ಅಂತ ಹೇಳಿ ಬಾಯ್ಬಿಟ್ಟು ಕೇಳ್ಬಿಡ್ತಾನೆ. ಹೌದು ರೀ ನೀವೇ. ಎಲ್ಲಿ? ಅದೇ ಅವತ್ತು ರೀ ನಿಮ್ಮ ಏರಿಯಾ. ನಮ್ಮ ಏರಿಯಾನಾ? ನಾನು ನಮ್ಮ ಏರಿಯಾದಲ್ಲಿ ಕುಡಿಯೋದೇ ಇಲ್ವಲ್ಲ. ಅಲ್ಲ ರೀ, ನಿಮ್ಮ ಏರಿಯಾ ಬಿಟ್ಟು ಮುಂದಿನ ಏರಿಯಾದಲ್ಲಿ ಕುಡಿತಾ ಇದ್ವಲ್ಲ ರೀ. ನಾನಾ? ನಿಮ್ಮ ಮುಖ ನೋಡಿದ್ರೆ ನನಗೆ ಯಾಕೋ ಹೊಸ ಪರಿಚಯ ಅನ್ನಿಸ್ತಾ ಇದೆಯಲ್ಲ. ಹಾಗೇನೇ ರೀ ಎಲ್ಲರೂ ಹೇಳ್ತಾರೆ, ನನ್ನ ಮುಖ ಹೊಸ ಪರಿಚಯ ಥರನೇ ಕಾಣಿಸುತ್ತೆ ಅಂತ ಹೇಳಿ. ಒಂದ್ಸಲ ನೋಡಿದ್ರು ಕೂಡ ಇನ್ನೊಂದ್ಸಲ ನೋಡಿದಾಗ ಹಾಗೆ ಅನಿಸುತ್ತಂತೆ ಎಲ್ಲರೂ ಹೇಳ್ತಾ ಇರ್ತಾರೆ. ಹಾಂ ಹಾಂ ಹೌದಾ ಅಂತ ಹೇಳಿದಾಗ, ಏನು ಯಾರ ಕಡೆಯವರು ಅಂತ ಹೇಳಿದಾಗ, ಹುಡುಗನ ಕಡೆಯವರು. ಓ ನೀವು ಹುಡುಗನ ಕಡೆಯವರಾ, ನಾನು ಹುಡುಗಿ ಕಡೆಯವನು ಅಂತ ಹೇಳ್ತಾರೆ. ಓ ಈಗ ಮದುವೆ ಆಗೋಗಿದೆ ಅಲ್ವಾ ಬಿಡ್ರಿ, ಹುಡುಗನ ಕಡೆಯವರು ಹುಡುಗಿ ಕಡೆಯವರು ಏನು ಇಬ್ಬರು ಒಂದೇ ಅಲ್ವಾ ಅಂತ ಹೇಳಿ ಹೇಳ್ತಾರೆ. ಹಾಗೆ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಸೂರ್ಯ ಇವನು ಯಾರು ನನಗೆ ಗೊತ್ತೇ ಇಲ್ವಲ್ಲ, ಬಂದು ಇಷ್ಟೊಂದು ತಲೆಗೆ ಹುಳ ಬಿಡ್ತವನಲ್ಲ, ಯಾರು ಇವನು ಅಂತ ಹೇಳಿ ಯೋಚನೆ ಮಾಡ್ಕೊಂಡು ಕೂತಿರ್ತಾನೆ. ಮನೋಜ ರೋಹಿಣಿ ಹತ್ರ ಬರ್ತಾನೆ. ರೋಹಿಣಿ ಎಲ್ಲಿ ನಿಮ್ಮ ಅಪ್ಪ ಬರಲಿಲ್ವಲ್ಲ? ಅರೆ ಮನೋಜ್ ನನ್ನನ್ನು ಕೇಳಿದ್ರೆ ಬಂದಿಲ್ಲ ಎಲ್ಲಿ ಅಂತ ಹೇಳಿ, ನನಗೇನು ಗೊತ್ತು, ಬರುವಾಗ ಬರ್ತಾರೆ ಬಿಡಿ. ಬರುವಾಗ ಬರ್ತಾರೆ ಅಂತ ಹೇಳ್ತಾ ಇದೆಯಲ್ಲ, ಅದೇ ಎಲ್ಲಿ ಅಂತ ಕೇಳ್ತಾ ಇರೋದು. ನನಗೆ ಗೊತ್ತಿಲ್ಲ ಮನೋಜ್, ಎಷ್ಟು ಸಲ ಹೇಳೋದು. ಸರಿ ನಿಮ್ಮ ಅಪ್ಪ ಬರೋ ಫ್ಲೈಟದು ನಂಬರು ಮತ್ತು ಹೆಸರು ಹೇಳು ಅಂತ ಹೇಳಿದಾಗ, ಈ ಏನೋ ಹೆಸರು ನಂಬರಾ, ಅದೆಲ್ಲ ನನಗೆ ಗೊತ್ತಿಲ್ಲ, ನನಗೆ ಹೇಗೆ ಗೊತ್ತಿರುತ್ತೆ ಅಂತ ಹೇಳಿದಾಗ, ಇದೇನಿದು ನಿಮ್ಮಪ್ಪ ಬರ್ತಾರೆ ಅಂತ ಅಂದಮೇಲೆ ಫ್ಲೈಟ್ ಬುಕ್ ಆಗಿರುತ್ತೆ ತಾನೇ, ಅದು ಯಾವುದು ಏನು ಅಂತ ಹೇಳಿರೋದಿಲ್ವಾ, ಎಷ್ಟು ಗಂಟೆಗೆ ಬರುತ್ತೆ ಅಂತ ಗೊತ್ತಿರೋದಿಲ್ವಾ, ಅದೆಲ್ಲ ಯಾಕೆ ಮನೋಜ್, ಅಲ್ಲಿ ಏರ್ಪೋರ್ಟಿಗೆ ಫೋನ್ ಮಾಡಿ ಫ್ಲೈಟ್ ಎಷ್ಟೊತ್ತಿಗೆ ಬರುತ್ತೆ ಎಲ್ಲಿದೆ ಅಂತ ಎಲ್ಲ ತಿಳ್ಕೊಬೋದು ಅದಕ್ಕೆ ಅಂತ ಹೇಳಿದಾಗ, ಅದೆಲ್ಲನೂ ಮಾಡ್ಬೋದಾ, ನನಗೆ ಗೊತ್ತಿಲ್ವಲ್ಲ ಮನೋಜ್ ಅಂತ ಹೇಳ್ತಾಳೆ. ಆಗ ಸರಿ ನಾನು ಏರ್ಪೋರ್ಟ್ಗೆ ಫೋನ್ ಮಾಡಿ ಕೇಳ್ತೀನಿ ಇರು ಅಂತ ಹೇಳಿ ಹೇಳಿದಾಗ ಫೋನ್ ಮಾಡ್ತಾನೆ. ಅಯ್ಯೋ ಇದೇನೇ ಪೂಜಾ ಹೀಗಾಗೋಯ್ತು, ಇವ್ರು ಏನಾದ್ರು ಫೋನ್ ಮಾಡಿ ವಿಚಾರಿಸಿದ್ರೆ ಅಲ್ಲಿ ಯಾರೂ ಬರೋರಿಲ್ಲ ಅಂತ ಗೊತ್ತಾದರೆ ನನ್ನ ಕತೆ ಮುಗ್ದೇ ಹೋಯ್ತು ಅಂತ ಹೇಳಿ ಹೇಳ್ತಾಳೆ. ಆಗ ಫೋನ್ ರಿಸೀವ್ ಮಾಡೋದಿಲ್ಲ. ಛೇ ಇವ್ರು ಫೋನೇ ರಿಸೀವ್ ಮಾಡ್ತಾ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಈಗ ನೋಡಲ್ಲಿ ನಿನಗೆ ಮೊದಲು ಶಾಸ್ತ್ರ ಮಾಡಬೇಕಾಗಿತ್ತು, ಹೋಗಿ ಮತ್ತೆ ಆ ಶ್ರುತಿಗೆ ಮಾಡ್ತಾ ಇದ್ದಾರೆ. ಮಾಡಲಿ ಬಿಡು ಮನೋಜ್, ಅದರಲ್ಲೇನಿದೆ, ಏನಿದೆ ಅಂತಂದರೆ ಎಲ್ಲದರಲ್ಲೂ ಮುಂದೆ ಇರಬೇಕು. ಅಯ್ಯೋ ಅವ್ರ ಮನೆಯವ್ರ ಫಂಕ್ಷನ್ ಎಲ್ಲ ಅರೇಂಜ್ ಮಾಡಿರೋದು, ಅವ್ರ ಮದುವೆ ಆದರೆ ಏನು ತಪ್ಪು, ಇಲ್ಲ ನಮ್ಮ ಮನೆಯಲ್ಲಿ ಹಿರಿ ಸೊಸೆ ಹಿರಿ ಮಗ ಆಗಿರೋ ನಾವು ಫಸ್ಟ್ ಶಾಸ್ತ್ರ ಮಾಡ್ಕೋಬೇಕು, ನಿನ್ನಿಂದ ನಮ್ಮ ಮರ್ಯಾದೆಲ್ಲ ಹಾಳಾಗೋಗ್ತಾ ಇದೆ ಅಂತ ಹೇಳಿ ಅಲ್ಲಿಂದ ಮನೋಜ್ ಹೋಗ್ಬಿಡ್ತಾನೆ. ಇವನೇನೇ ಇವನು ಹೀಗೆಲ್ಲ ಮಾತಾಡ್ತಾ ಇದ್ದಾನೆ, ಇವನ ಕೈಯಲ್ಲಿ ನೀನು ಅನ್ನಿಸ್ಕೋಬೇಕಾಗಿರೋದೇ ಬಿಡು ಅಂತ ಹೇಳಿ ಪೂಜಾ ಹೇಳ್ತಾಳೆ. ರೋಹಿಣಿ ಕೋಪ ಮಾಡ್ಕೊಂಡು ನೋಡ್ತಾಳೆ, ಪೂಜಾ ಹಾಗೆ ಸುಮ್ಮನಾಗ್ಬಿಡ್ತಾಳೆ. ಈ ಕಡೆ ಶ್ರುತಿ ಅಮ್ಮ ಶೀಲ ಬಂದು, ರೋಹಿಣಿ ಯಾಕಮ್ಮ ಎಲ್ಲಿ ನಿಮ್ಮಪ್ಪ ಬಂದಿಲ್ಲ ಅಂತ ಹೇಳಿದಾಗ, ಅದು ಅವ್ರು ಇನ್ನೂ ಬಂದಿಲ್ಲ ಆಂಟಿ ಅಂತ ಹೇಳಿದಾಗ, ಬಂದಿಲ್ವಾ ಮತ್ತು ಶಾಸ್ತ್ರ ಅದಕ್ಕೆ ನಮ್ಮತ್ತೆ ಮೊದಲು ಶ್ರುತಿ ಶಾಸ್ತ್ರ ಆಗಿಬಿಡಲಿ, ಆಮೇಲೆ ನಮ್ಮ ಅಪ್ಪ ಬಂದಾಗ ಇದೆಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿದ್ರು. ಓಹೋ ಈ ಶಾಂತಿ ಪ್ಲ್ಯಾನ್ ಇದಾ, ಅದು ಬೀಗರು ಬಂದಿಲ್ಲ ಅಂತ ಹೇಳ್ಬಿಟ್ಟು ನನ್ನ ಮಗಳು ಶಾಸ್ತ್ರನ ಮುಂಚೆ ಮಾಡೋದಕ್ಕೆ ಹೇಳಿದ್ದಾರೆ, ಬಂದಿದ್ದರೆ ಅವ್ರು ಹಿರಿ ಸೊಸೆನೇ ಮೊದಲೇ ಮಾಡ್ಕೋತಾ ಇದ್ರು, ಹೀಗೆ ಪ್ಲ್ಯಾನು. ಸರಿ ಸರಿ ಆಯಿತು ನೀನು ಬಾರಮ್ಮ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಶ್ರುತಿನ ಹೀಗೆ ಫಸ್ಟು ಕರ್ಕೊಂಡು ಬರ್ತಾರೆ ಸ್ಟೇಜ್ ಮೇಲೆ. ಅದಾದಮೇಲೆ ಮನೋಜ್ ಮತ್ತು ರೋಹಿಣಿ ಪೂಜಾ ಹಾಗೆ ಶಾಂತಿ ಕೂಡ ಬಂದಿರ್ತಾರೆ. ಅಮ್ಮ ನೋಡಮ್ಮ ಅಲ್ಲಿ ಶ್ರುತಿನ ಒಂದು 10 ಲಕ್ಷ ಬೆಲೆ ಬಾಳ್ತಾಳಲ್ವ, ಏನೋ ಹಾಗೆ ಹೇಳ್ತಾ ಇದೆಯಾ? ಅಲ್ಲಮ್ಮ, ಅಲ್ಲಿ ನೋಡಲ್ಲಿ ಅವಳು ಮೈ ಮೇಲೆ ಹಾಕೊಂಡಿರೋ ಚಿನ್ನನ ಒಳ್ಳೆ ಯುದ್ಧಕ್ಕೆ ಹೋಗೋರು ಕವಚ ಥರ ಹಾಕೋತಾರೆ ನೋಡು, ಹಾಗೆ ಹಾಕೊಂಡಿದ್ದಾಳಲ್ವಾ ಅಂತ ಹೇಳಿದಾಗ, ನೀನು ಸುಮ್ಮನೆ ಇರು, ಮಾತಾಡಬೇಡ. ನೋಡು, ನಿಮ್ಮ ಮಲೇಷಿಯಾ ಮಾವ ಬಂದರೆ ರೋಹಿಣಿಗೂ ಇದಕ್ಕಿನ್ನ 10 100ರಷ್ಟು ಜಾಸ್ತಿ ಆಗ್ತಾರೆ, ಅದಕ್ಕಿಂತ ಜಾಸ್ತಿ ನೀನು ಬೆಲೆ ಬಾಳ್ತೀಯ, ಸುಮ್ಮನೆ ಇರು ಅಂತ ಹೇಳಿ ಹೇಳ್ತಾಳೆ. ಲೇ ಏನೇ ಇವರು ಲಕ್ಷ ಕೋಟಿ ಬೆಲೆ ಬಾಳೋದು ಚಿನ್ನ ಕವಚ ಏನೇನೋ ಮಾತಾಡ್ತಾ ಇದ್ದಾರೆ, ಇದೇನೇ ಅಂತ ಹೇಳಿದಾಗ, ನೀನು ಸುಮ್ಮನೆ ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೆ ಅಂತ ಹೇಳ್ತಾರೆ. ನೋಡು, ನಿನ್ನಿಂದ ನಮ್ಗೆ ಎಷ್ಟು ಅವಮಾನ ಆಗ್ತಾ ಇದೆ, ಮೊದಲು ಈ ಸ್ಟೇಜ್ ಮೇಲೆ ಇರಬೇಕಾಗಿದ್ದಿದ್ದು ನಾವು, ಈಗ ಅವ್ರು ನಿಂತ್ಕೊಂಡಿದ್ದಾರೆ, ನಾವು ನೋಡಬೇಕು ಅಂತ ಹೇಳಿದಾಗ, ಅಲ್ಲ ಕಣೆ, ಇವನೇ ನಿಂತ್ಕೊಂಡು ಫಂಕ್ಷನ್ ಅರೇಂಜ್ ಮಾಡಿರೋ ಥರ ಮಾಡ್ತಾ ಇದ್ದಾನಲ್ಲೇ, ನೀನು ಇವಳ ಜೊತೆನೇ ಸೇರಿಕೊಂಡು ನಿಂಗೆ ಹಾಳಾಗೋಗಿರೋದು, ಅವಳ ಬುದ್ಧಿನೇ ನಿನಗೂ ಬಂದಿದೆ ರೋಹಿಣಿ ಅಂತ ಹೇಳಿದಾಗ, ಇವನೇನೆ ಹೀಗೆ ಮಾತಾಡ್ತಾನೆ, ನೀವಿಬ್ಬರು ಸ್ವಲ್ಪ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತೀರಾ ಅಂತ ಹೇಳಿ ಹೇಳ್ತಾಳೆ. ಅದಾದಮೇಲೆ ರೀ ಏನ್ರಿ ನೀವು ಹೀಗೆಲ್ಲ ಸುಮ್ಮನೆ ಕುತ್ಕೊಂಡು ನೋಡಿ ನೋಡಿ ಕತ್ನವಾಗ್ತಾ ಇಲ್ವಾ, ಇನ್ನೇನು ಮಾಡಬೇಕು, ಬನ್ನಿರಿ ಒಂದು ರೌಂಡ್ ಹಾಗೆ ಓಡಾಡ್ಕೊಂಡು ಹೋಗೋಣ. ಏ ಇಲ್ಲಪ್ಪ ನಾನು ಬರಲ್ಲ. ಅಯ್ಯೋ ಬನ್ನಿರಿ ನೀವು ಅಂತ ಹೇಳಿ ಸೂರ್ಯನ ಅಲ್ಲಿಂದ ಕರ್ಕೊಂಡು ಹೋಗ್ತಾ ಇರ್ತಾನೆ. ಶಾಸ್ತ್ರ ಮಾಡೋದಕ್ಕೆ ಅಂತ ಹೇಳಿ ಮೀನನ್ನ ಕರೀತಾರೆ. ಮೀನಾ ಹೋಗ್ತಾ ಇರ್ತಾಳೆ. ಆಗ ಶಾಂತಿ ಬಂದು, ನೀನು ಮೊದಲು ಹೋಗಬೇಡ, ಏನಿದೆ ಅಂತ ಹೇಳಿ ಹೋಗ್ತಾ ಇದೆಯಾ, ಯಾರ್ಯಾರು ಎಲ್ಲೆಲ್ಲಿ ಇರಬೇಕು ಅಲ್ಲೇ ಇರಬೇಕು, ರೋಹಿಣಿ ನೀನು ಹೋಗಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಮೀನಂಗೆ ತುಂಬಾ ಅವಮಾನ ಆಗ್ಬಿಡುತ್ತೆ ಎಲ್ರ ಮುಂದೆನೂ. ಅದು ಹೇಗೆ ಮನೆ ಹಿರಿ ಸೊಸೆ ಇರಬೇಕಿದ್ರೆ ಅವಳ ಕೈಯಲ್ಲಿ ಯಾಕೆ ಮಾಡಿಸ್ತಾ ಇದೆಯಾ ಅಂತ ಹೇಳಿ ಕೇಳಿದಾಗ, ಅದೆಲ್ಲ ನಿನ್ಗೆ ಗೊತ್ತಾಗೋದಿಲ್ಲ ಕಸ್ತೂರಿ, ನೀನು ಸುಮ್ಮನೆ ನಿಂತ್ಕೋ, ಯಾರ್ಯಾರ ಯೋಗ್ಯತೆ ಎಷ್ಟೆಷ್ಟೋ ಅಷ್ಟರಲ್ಲೇ ಇರಬೇಕು, ಅತಿಯಾಗಿ ಮಿತಿ ಮೀರಿ ನಡ್ಕೋಬಾರ್ದು, ಅದು ಅವ್ರಿಗೂ ಶೋಭೆ ತರೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅವ್ರ ಸ್ಥಾನ ಏನು, ಅವ್ರ ಸ್ಥಾನಮಾನ ಏನು, ಅದ್ರ ಬಗ್ಗೆ ತಿಳ್ಕೊಂಡು ಮಾತಾಡಬೇಕು ಕಸ್ತೂರಿ. ರೋಹಿಣಿ ನೀನು ಹೋಗಮ್ಮ ಅಂತ ಹೇಳಿದಾಗ ಮೀನಾಗೆ ತುಂಬಾ ಬೇಜಾರಾಗ್ಬಿಡುತ್ತೆ. ಏಯ್ ಶಾಂತಿ, ಏನೇ ನೀನು ಶಾಸ್ತ್ರ ಮಾಡೋದಕ್ಕೆ ಯಾವುದೇ ಸ್ಥಾನಮಾನ, ಒಳ್ಳೆ ಮನಸ್ಸಿರಬೇಕು, ಅದು ನಮ್ಮ ಮೀನಂಗಿದೆ, ಮೀನಾ ನೀನು ಹೋಗಮ್ಮ ಅಂತ ಹೇಳಿದಾಗ ರೋಹಿಣಿ ಶಾಂತಿ ಮೀನನ ಮೇಲೆ ಕಣ್ಬಿಡ್ತಾ ಇರ್ತಾಳೆ. ರೋಹಿಣಿ ಕೂಡ ಹಾಗೆ ನಿಂತ್ಕೊಂಡಿರ್ತಾಳೆ. ಇದಿಷ್ಟು ಸೋಮವಾರದ ವಿಡಿಯೋ.
ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.